Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ, ನೋವಿನಲ್ಲಿ, ದುಃಖದಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ. ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ, ನಿಮ್ಮನ್ನು ಕಟ್ಟುತ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ಪ್ರೀತಿ ದೇವಜನರು, ಬನ್ನಿ, ಬೆಳಗಿನ ಜಾವದಲ್ಲಿ ನಮ್ಮ ಕರ್ತಾದಿ ಕರ್ತನು, ನಮ್ಮ ರಾಜಾದಿ ರಾಜ, ನಮ್ಮನ್ನು ಪ್ರೀತಿಸುವ ಆತನನ್ನು ನಾವು ಒಟ್ಟಾಗಿ ಆರಾಧಿಸೋಣ. ಯಾಕೆಂದರೆ ಆತನು ಒಳ್ಳೆಯವನು. ನಮ್ಮ ಜೀವಿತದಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿದಂಥ ನಮ್ಮ ತಂದೆಯಾದ ಆತನನ್ನು ನಾವು ಒಟ್ಟಾಗಿ ಆತನ ಸ್ತುತಿಸೋಣ. ಬನ್ನಿ, ನಾವು ಆರಾಧಿಸೋಣ.
ಯಜ್ಞದ ಕುರಿಯೇ, ನಿನ್ನನ್ನೇ ನಾ ನೋಡುವೆ. ಆದಿಯು ಅಂತ್ಯವು, ಆರಂಭ ಸಮಾಪ್ತಿಯು ಆಗಿರುವಾತನೇ, ನನ್ನ ಕರ್ತನೇ, ಪರಿಶುದ್ಧ ಪರಿಶುದ್ಧನೇ. ಇಂದಿಗೂ ಎಂದೆಂದಿಗೂ ಇರುವಾತನೇ, ನನಗಾಗಿ ಬರುವಾತನೇ. Hallelujah, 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 hallelujah. ಪರಿಶುದ್ಧ ಪರಿಶುದ್ಧ, ಮಾನ ಪ್ರಭಾವ ಸ್ತೋತ್ರ ಹೊಂದುವುದಕ್ಕೆ ಯೋಗ್ಯನೇ. ದೂತ ಸೈನ್ಯದೊಂದಿಗೆ ಹಾಡಿ ನಾ ಸ್ತುತಿಸುವೆ, ಓ ನನ್ನ ಯೇಸು ರಾಜನೇ. Hallelujah, Hallelujah. Hallelujah. Hallelujah.
Thank you, Father. Glorify you, Jesus.
ಯಜ್ಞಪೀಠನಾಗಿ ನಿನ್ ರಕ್ತದಿಂದ ನನ್ನ, ನೀ ನನ್ನ ಕೊಂಡುಕೊಂಡೆ. ನನಗಾಗಿ ಬರಲಿರುವ, ನಿನಗಾಗಿ ಕಾಯುತ್ತಿರುವೆ, ಓ ನನ್ನ ಯೇಸು ರಾಜನೇ. Hallelujah. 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 Hallelujah.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ರೋಮಾಪುರದ ಬರೆದ ಪತ್ರಿಕೆಯಲ್ಲಿ, Romans 5 chapter 5 verse, ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 5ನೇ ವಚನ. ಈ ವಚನವನ್ನು ಓದುವ ಮತ್ತು ನಾವು ಧ್ಯಾನ ಮಾಡುವ. ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುತ್ತಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ. ಇಲ್ಲಿ ಅಪೋಸ್ತಲ ಪೌಲನು ಹೇಳ್ತಾನೆ, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುತ್ತಿಲ್ಲ. ನಿರೀಕ್ಷೆ ಅಂತ ಹೇಳಿದರೆ ಅದು ಇನ್ನರ್ ಬ್ಲೂ ಪ್ರಿಂಟ್, ಹೋಪ್. ಹೋಪ್ ಅಂತ ಹೇಳಿದರೆ ನಿಮ್ಮ ಇನ್ನರ್ ಪಿಕ್ಚರ್, ಬ್ಲೂ ಪ್ರಿಂಟ್. ಈ ನಿರೀಕ್ಷೆಯು ಅದು ಭಂಗಪಡಿಸ್ತಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕ ದೇವರ ಧಾರಾಳವಾದ ಪ್ರೀತಿ ರಸವು ನಮ್ಮ ಹೃದಯದಲ್ಲಿ ಸುರಿಯಲ್ಪಟ್ಟಿದೆ. ಪ್ರಿಯರೇ, ಯಾವಾಗ ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದ್ದೇವೆ, ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ಕ್ರಿಸ್ತನಲ್ಲಿ ಪವಿತ್ರಾತ್ಮನ ಮೂಲಕ ನಾವು ಹುಟ್ಟಿದ್ದೇವೆ. ನಾವು ಕ್ರಿಸ್ತನಲ್ಲಿ ಪ್ರೀತಿ ಸ್ವರೂಪಿಗಳು. ಓಕೆ, ಕ್ರಿಸ್ತನಲ್ಲಿ ಪ್ರೀತಿಯ ಪವಿತ್ರಾತ್ಮನು ನಮ್ಮ ಒಳಗೆ ಆತನು ವಾಸ ಮಾಡುತ್ತಾನೆ. ಪ್ರೀತಿಯ ಒಂದು ಕ್ಯಾರೆಕ್ಟರ್ಗಳು ಏನಂತ ಹೇಳಿದರೆ, ಗುಣಶಕ್ತಿಗಳು ಏನಂತ ಹೇಳಿದರೆ, ನಾವು ಓದಿದರೆ ನಮಗೆ ಸಿಗ್ತದೆ ಕೊರಿಂಥಿಯರಿಗೆ ಬರೆದ 1ನೇ ಕೊರಿಂಥ 13ನೇ ಅಧ್ಯಾಯ 4ನೇ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. Corinthian 13 chapter 4 verse. ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಕೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನು ನಂಬುತ್ತದೆ, ಎಲ್ಲವನ್ನು ನಿರೀಕ್ಷಿಸುತ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ. ಪ್ರಿಯರೇ, ಪ್ರೀತಿಯ ಗುಣ ಏನು? What is the character of love? ಆ ಪ್ರೀತಿಯ ಎಲ್ಲ ಗುಣಗಳು ನಮ್ಮ ಒಳಗೆ ಪವಿತ್ರಾತ್ಮನ ಮೂಲಕ ಇದೆ. ಯಾಕಂತ ಹೇಳಿದರೆ ದೇವರು ಪ್ರೀತಿ ಸ್ವರೂಪಿ. ದೇವರ ವಾಕ್ಯ ಹೇಳ್ತದೆ, ನಾವು ಓದಿದರೆ ನಮಗೆ ಸಿಗ್ತದೆ ಯೋಹಾನ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 16ನೇ ವಚನ. ನಾವು ನೋಡಲಿಕ್ಕೆ ಹೋದರೆ ಗಾಡ್ is love, ದೇವರು ಪ್ರೀತಿ ಸ್ವರೂಪಿ. ಆ ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಅದಕ್ಕೋಸ್ಕರ ನಮ್ಮ ನೇಚರ್, ನಮ್ಮ ಸ್ವಭಾವ ಚೇಂಜ್ ಆಗಿದೆ. We must grow in the knowledge of his love. ಆತನ ಪ್ರೀತಿಯ ಜ್ಞಾನದಲ್ಲಿ ನಾವು ಬೆಳೆಯಬೇಕು. ಓಕೆ, ಪ್ರೀತಿಯಲ್ಲಿ ನಡೆಯುವುದಂತ ಹೇಳಿದರೆ ದೇವರ ದೈವಿಕವಾದ ಜ್ಞಾನದಲ್ಲಿ ನಡೆಯುವಂಥದ್ದು. ಪ್ರೀತಿಯಲ್ಲಿ ನಡೆಯುವುದಂತ ಹೇಳಿದರೆ ನಾವು ನಂಬಿಕೆಯಲ್ಲಿ ನಡೆಯುವಂಥದ್ದು. ಪ್ರೀತಿಯಲ್ಲಿ ನಡೆಯುವುದಂತ ಹೇಳಿದರೆ ನಾವು ವಾಕ್ಯದಲ್ಲಿ ನಡೆಯುವಂಥದ್ದು. ನಾವು ನೋಡುವವರಾಗಿ ನಡೆಯುವರಲ್ಲ, ಅನಿಸಿಕೆಯಲ್ಲಿ ನಡೆಯುವರಲ್ಲ, ನಾವು ನಂಬಿಕೆಯಲ್ಲಿ ನಡೆಯುವವರು. ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ನಮ್ಮ ಆತ್ಮದಲ್ಲಿ ಪವಿತ್ರಾತ್ಮನ ಮೂಲಕ ಸುರಿಸಿದ್ದಾನೆ. ಆದ್ದರಿಂದ ಪ್ರೀತಿ ಬಹು ತಾಳ್ಮೆ ಉಳ್ಳದಂತ ಹೇಳ್ತಿರುವಾಗ ನೀವು ಯಾವಾಗಲೂ ನಂಬಿ ಹೇಳಬೇಕು, ನಾನು ಕೂಡ ಕ್ರಿಸ್ತನಲ್ಲಿ ಬಹು ತಾಳ್ಮೆ ಉಳ್ಳವನು. ಯಾಕಂತ ಹೇಳಿದರೆ ನಿಮ್ಮ ಮಾತು ನಿಮ್ಮನ್ನು ಆಳ್ತದೆ.
ಜೀವ ಮತ್ತು ಮರಣ ನಾಲಗೆಯ ವಶ ಅಂತ ದೇವರ ವಾಕ್ಯ ಹೇಳ್ತದೆ. ಜಾನೋಕ್ತಿ 18ನೇ ಅಧ್ಯಾಯ 21ನೇ ವಚನದಲ್ಲಿ ಹೇಳ್ತದೆ, ಜೀವ ಮತ್ತು ಮರಣ ನಾಲಗೆ ವಶ, ವಚನ ಪ್ರಿಯನು ಅದರ ಫಲವನ್ನು ಅನುಭವಿಸುವನು. ಆದ್ದರಿಂದ ನಮ್ಮ ಒಳಗೆ ಕ್ರಿಸ್ತನಲ್ಲಿ ದೇವರ ಜೀವ ಇದೆ, ದೇವರ ಕ್ಯಾರೆಕ್ಟರ್ ನಮ್ಮ ಒಳಗಿದೆ. We need to speak. ನಮ್ಮ ಮಾತುಗಳು ನಮ್ಮನ್ನು ಕಂಟ್ರೋಲ್ ಮಾಡುತ್ತವೆ, ನಮ್ಮ ಮಾತುಗಳು ನಮ್ಮನ್ನು ಸ್ವಾಧೀನ ಪಡುತ್ತದೆ. ನಾವು ನಮ್ಮ ಮಾತಿನ ಒಂದು ಫಲವಾಗಿದ್ದೇವೆ, ಉತ್ಪತ್ತಿಯಾಗಿದ್ದೇವೆ. ಆದ್ದರಿಂದ ನಾವು ಯಾವಾಗಲೂ ಬೈ ಫೇತಲ್ಲಿ, ನಂಬಿಕೆಯ ಮೂಲಕ ನಾವು ಹೇಳಬೇಕು, ನಾನು ಬಹು ತಾಳ್ಮೆ ಉಳ್ಳವನು. ಅನೇಕ ಸಂದರ್ಭದಲ್ಲಿ ನೀವು ನಿಮ್ಮ ಫೀಲಿಂಗ್ಗಳನ್ನು, ನಿಮ್ಮ ಅನಿಸಿಕೆಗಳನ್ನು ನೀವು ಮಾತಾಡುತ್ತೀರಿ. ನನಗೆ ತಾಳ್ಮೆ ಇಲ್ಲ, ನಾನು ತಾಳ್ಮೆ ಇಲ್ಲದ ವ್ಯಕ್ತಿ, ನನ್ನ ಒಂದು ತಾಳ್ಮೆ ಇಲ್ಲದ ಒಂದು ಬಲಹೀನತೆ, ಇದನ್ನು ಮಾಡುತ್ತೀರಿ. ಅದಕ್ಕೋಸ್ಕರ ಬೈಬಲ್ ಮಾತಾಡ್ತೀರಿ. ಅದಕ್ಕೋಸ್ಕರ ಸತ್ಯವೇದ ಹೇಳ್ತದೆ, ಎಲ್ಲ ಬಲಹೀನರು ಹೇಳಲಿ ನಾನು ಬಲಾಢ್ಯನೆಂದು. ಓಕೆ, ಯಾವಾಗ ನೀವು ಹೇಳುತ್ತೀರಿ ನಾನು ಬಹು ತಾಳ್ಮೆ ಉಳ್ಳವನಂತ, ನಿಮ್ಮ ಇನ್ನರ್ ಮ್ಯಾನ್ ದೇವರ ಸ್ವರೂಪದಲ್ಲಿ ಹುಟ್ಟಿದ, ಪ್ರೀತಿ ಸ್ವರೂಪಿಯಾಗಿ ಹುಟ್ಟಿದ ನಿಮ್ಮ ಅಂತರ್ಯದ ಮನುಷ್ಯನು ಆತನೇನು ಮಾಡುತ್ತಾನೆ? ನಿಮ್ಮ ದೇಹದ ಮೇಲೆ, ನಿಮ್ಮ ಶರೀರದ ಇಂದ್ರಿಯಗಳ ಮೇಲೆ ಆತನು ಡಾಮಿನೇಟ್ ಮಾಡುತ್ತಾನೆ, ಆತನು ಆಳುತ್ತಾನೆ. ಆಗ ನಿಮ್ಮ ಬಲಹೀನತೆ ಹೋಗಿ ನೀವು ಬಲಾಢ್ಯರಾಗುತ್ತೀರಿ, ನೀವು ಬಹು ತಾಳ್ಮೆ ಉಳ್ಳವರಾಗಿ ನಡೆಯುತ್ತೀರಿ, ನೀವು ಆತ್ಮಿಕ ವ್ಯಕ್ತಿಗಳಾಗಿ ಜೀವಿಸ್ತೀರಿ. ತಾಳ್ಮೆ ಎಂಬುವಂಥದ್ದು ಅದು ನಿಮ್ಮ ಇನ್ನರ್ ಸ್ಟ್ರೆಂತ್. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ಜಾನೋಕ್ತಿ 16ನೇ ಅಧ್ಯಾಯ 31, 32ನೇ ವಚನದಲ್ಲಿ, ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠನು, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠನು ಅಂತ ವಾಕ್ಯ ಇದೆ. ಓಕೆ, ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠನು. ದೀರ್ಘಶಾಂತಿ ಯಾರಿಗಿದೆ? ಆತನು ಶೂರನಿಗಿಂತಲೂ ಶ್ರೇಷ್ಠನು. ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತ ಬಲಿಷ್ಠನು. ತನ್ನನ್ನು ಆಳುವುದಂತ ಹೇಳಿದರೆ ತನ್ನ ದೇಹದ ಇಂದ್ರಿಯಗಳನ್ನು ಆಳುವಂಥದ್ದು. ಓಕೆ, ಇಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. ನಾನು ನಿಮಗೋಸ್ಕರ ಓದ್ತೇನೆ ಜನೋಕ್ತಿಯಲ್ಲಿ. ಜಾನೋಕ್ತಿ, I will read for you. ಜಾನೋಕ್ತಿ 16ನೇ ಅಧ್ಯಾಯ. ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ. ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠ. ದೀರ್ಘಶಾಂತಿ ಅಂತ ಹೇಳಿದರೆ ಹೊಸ ಒಡಂಬಡಿಕೆಯಲ್ಲಿ The fruit of your spirit, fruit of the human spirit. Okay, ಯಾಕಂದರೆ ಪವಿತ್ರಾತ್ಮ ನಮ್ಮ ಆತ್ಮದ ಒಳಗಿದ್ದಾನೆ. ನಮ್ಮ ಆತ್ಮ ಟೋಟಲಿ ರೀಕ್ರಿಯೇಟೆಡ್ ಆಗಿದ್ದಾನೆ. ದೇವರ ಡಿವೈನ್ ದೈವಿಕ ಸ್ವಭಾವದಲ್ಲಿ ಆತನು ಹುಟ್ಟಿದ್ದಾನೆ. ಓಕೆ, ಅದಕ್ಕೋಸ್ಕರ ನೀವು ಯಾವಾಗಲೂ ಹೇಳ್ರಿ, ನಾನು ಕ್ರಿಸ್ತನಲ್ಲಿ ಬಹು ತಾಳ್ಮೆ ಉಳ್ಳವನಾಗಿದ್ದೇನೆ. ಯಾವತ್ತೂ ಹೇಳಬೇಡ್ರಿ ನಾನು ತಾಳ್ಮೆ ಇಲ್ಲದವನು, ನಾನು ತಾಳ್ಮೆ ಕಳ್ಕೊಳ್ಳುವ ವ್ಯಕ್ತಿ. ನಿಮ್ಮ ವಿಷಯದಲ್ಲಿ ನಕಾರಾತ್ಮಕ ಮಾತುಗಳನ್ನು ಮಾತಾಡಬೇಡ್ರಿ, ನೆಗೆಟಿವ್ ವರ್ಡ್ಗಳನ್ನು ನಿಮ್ಮ ಬಗ್ಗೆ ನೀವು ಮಾತಾಡಬೇಡ್ರಿ. ಯಾವಾಗಲೂ ಹೇಳ್ರಿ, ನಾನು ಬಹು ತಾಳ್ಮೆ ಉಳ್ಳವನು, ನಾನು ಬಹು ತಾಳ್ಮೆ ಉಳ್ಳವನು. ಪುನಃ ಪುನಃ ಹೇಳ್ರಿ, ನಾನು ಕ್ರಿಸ್ತನಲ್ಲಿ ಬಹು ತಾಳ್ಮೆ ಉಳ್ಳವನು. ಆಗ ನಿಮ್ಮ ಇನ್ನರ್ ಮ್ಯಾನನ್ನು ನೀವು ಸ್ಟ್ರೆಂಥನ್ ಮಾಡುತ್ತೀರಿ, ನಿಮ್ಮ ಅಂತರದ ಮನುಷ್ಯನನ್ನು ನೀವು ಬಲಗೊಳಿಸ್ತೀರಿ. ಪುನಃ ಪುನಃ ಹೇಳ್ರಿ, ಎವ್ರಿ ಡೇ ಎದ್ದುಕೊಂಡು ಹೇಳ್ರಿ, ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನನ್ನ ಹೃದಯದಲ್ಲಿ ಆತನು ಸುರಿಸಿದ್ದಾನೆ, ಅದಕ್ಕೋಸ್ಕರ ನಾನು ಬಹು ತಾಳ್ಮೆ ಉಳ್ಳವನು. ಹೇಳ್ರಿ. ಬೈಬಲ್ ಹೇಳ್ತದೆ, ಪ್ರೀತಿ ಬಹು ತಾಳ್ಮೆ ಉಳ್ಳದು, ಪ್ರೀತಿ ಹೊಟ್ಟೆಗಿಚ್ಚು ಪಡೋದಿಲ್ಲ. ಅಥವಾ ನಿಮಗೆ ಹೊಟ್ಟೆಗಿಚ್ಚು ಬರ್ತಾ ಇದೆ, ಇನ್ನೊಬ್ಬರ ಉದ್ಧಾರ ನೋಡಿ ಹೊಟ್ಟೆಗಿಚ್ಚು ಬರ್ತದೆ. ನೀವು ಒಟ್ಟಿಗೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೀರಿ, ಒಬ್ಬನು ದಿನೇ ದಿನೇ ಅಭಿವೃದ್ಧಿ ಆಗ್ತಾನೆ. ಅಥವಾ ನೀವೊಂದು ಕಂಪನಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಇನ್ನೊಬ್ಬನಿಗೆ ಪ್ರಮೋಷನ್ ಸಿಕ್ಕಿತ್ತು. ಅಥವಾ ನೀವು ಸಭೆಗೆ ಹೋಗ್ತಾ ಇದ್ದೀರಿ, ಒಬ್ಬನು ಒಳ್ಳೆಯ ಪ್ರೈಸ್ ಆ್ಯಂಡ್ ವರ್ಷಿಪ್ ಮಾಡ್ತಾನೆ. ಓಕೆ, ಏನು ಇನ್ನೊಬ್ಬರಿಗೆ ಕೆಲವರಿಗೆ ಅಭಿವೃದ್ಧಿ ಆಗುವಾಗ ಕೆಲವರಿಗೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗ್ತದೆ. ಹೊಟ್ಟೆ ಕಿಚ್ಚು ಎಂಬುವಂಥದ್ದು ಅದು ಔಟ್ವರ್ಡ್ ಫೋರ್ಸ್. ನೀವು ಎಕ್ಸ್ಪ್ರೆಷನ್ ಮಾಡಲಿಕ್ಕಿಲ್ಲ ನಿಮಗೆ ಹೊಟ್ಟೆ ಕಿಚ್ಚು ಆಗ್ತಾ ಅಂತ. ನಿಮಗೆ ಹೊಟ್ಟೆ ಕಿಚ್ಚು ಆಗ್ತಾ ಅಂತ ನಿಮ್ಮ ಪಕ್ಕದವನಿಗೆ ಗೊತ್ತಾಗಿರೋದಿಲ್ಲ. ನಿಮಗೆ ಹೊಟ್ಟೆ ಕಿಚ್ಚು ಆಗ್ತದೆ ಅಂತ ನಿಮ್ಮ ಫ್ರೆಂಡ್ಸ್ಗಳಿಗೆ ಗೊತ್ತಾಗಲಿಕ್ಕಿಲ್ಲ. ಅಥವಾ ನೀನು ಹೊಟ್ಟೆ ಕಿಚ್ಚು ಆದದ್ದನ್ನು ನೀನು ಇತರರಿಗೆ ತೋರಿಸಲಿಕ್ಕಿಲ್ಲ. But you don't know how to come out from that jealous. But ಅದರ ಬದಲು ಹೇಳ್ರಿ, ದೇವರು ಧಾರಾಳವಾದ ಪ್ರೀತಿ ರಸವನ್ನು ನನ್ನ ಹೃದಯದಲ್ಲಿ ಆತನು ಸುರಿಸಿದ್ದಾನೆ, ನಾನು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. I dominate over jealous. Jealous cannot rule over me. ಒಂದು ವೇಳೆ ಅದು ನಿಮ್ಮನ್ನು ರೂಲ್ ಮಾಡಿದರೆ ಅದು ನಿಮ್ಮ ಮೈಂಡನ್ನು ಟಾರ್ಚರ್ ಮಾಡುತ್ತದೆ. ಕಡೆಗೆ ಕಂಟಿನ್ಯೂ ಆಗಿ ನೀವು ಧ್ಯಾನ ಮಾಡಿದಾಗ ಅದು ನಿಮ್ಮ ರಾಂಗ್ ಎಕ್ಸ್ಪ್ರೆಷನ್ಗೆ ಕೊಂಡೋಗ್ತದೆ. ಯೇಸು ಹೇಳಿದ, ಹೃದಯದಲ್ಲಿ ತುಂಬಿರುವುದೇ ಅದು ಬಾಯಲ್ಲಿ ಬರುತ್ತದೆ. ಅದು ನಿಮ್ಮ ಜೀವಿತದಲ್ಲಿ ಮನೆ ಮಾಡಲಿಕ್ಕೆ ಬಿಡಬೇಡ್ರಿ. ಅದರ ಬದಲು ಹೇಳ್ರಿ, ನಾನು ದೇವರಿಂದ ಹುಟ್ಟಿದವನು, ದೇವರ ಧಾರಾಳವಾದ ಪ್ರೀತಿ ರಸವು ನನ್ನ ಆತ್ಮದಲ್ಲಿ ಪವಿತ್ರಾತ್ಮನ ಮೂಲಕ ಸುರಿಯಲ್ಪಟ್ಟಿದೆ, ಅದರಿಂದ ನಾನು ಬಹು ತಾಳ್ಮೆ ಉಳ್ಳವನು, ನಾನು ಹೊಟ್ಟೆ ಕಿಚ್ಚು ಪಡೋದೇ ಇಲ್ಲ. ಹೊಟ್ಟೆ ಕಿಚ್ಚು ನನ್ನ ಜೀವಿತವನ್ನು ಆಳಲಿಕ್ಕೆ ಆಗುವುದಿಲ್ಲ. ಹೊಟ್ಟೆ ಕಿಚ್ಚು ನಾನು ಮಾಡುತ್ತಿರುವ ಸೇವೆಯಲ್ಲಿ ಆಳಲಿಕ್ಕೆ ಆಗುವುದಿಲ್ಲ. ಅದು ನಿಮಗೆ ಆಳಲಿಕ್ಕೆ ಬಿಡಬೇಡ್ರಿ, ನೀವು ಅದರ ಮೇಲೆ ಆಳಿರಿ. ನಾನು ಹೇಳ್ತೇನೆ, ನಿಮ್ಮ ಅಂತರ್ಯದ ಮನುಷ್ಯನು ಆತನು ವೀಕ್ ಆಗುವುದಿಲ್ಲ. ನಿಮ್ಮ ಅಂತರ್ಯದ ಮನುಷ್ಯನು ಆತನು ಬಲಾಢ್ಯನಾಗುತ್ತಾನೆ, ಆತನು ಸ್ಟ್ರಾಂಗ್ ಆಗುತ್ತಾನೆ. Okay, strengthen yourself in the love of God. ಕರ್ತನನ್ನು, ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಈ ಎಲ್ಲ ವರ್ಡ್ಗಳನ್ನು ನೀವು ಎವ್ರಿ ಡೇ ಹೇಳ್ರಿ, ನಾನು ಕ್ರಿಸ್ತನಲ್ಲಿ ಬಹು ತಾಳ್ಮೆ ಉಳ್ಳವನು. ಅಲ್ಲಿ ಏನು ಬರೆಯಲ್ಪಟ್ಟಿದೆ 13ನೇ ಅಧ್ಯಾಯ 4ನೇ ವಚನದಲ್ಲಿ, ಫಸ್ಟ್ ಕೊರಿಂಥಿಯನ್, ರೈಟ್? ಪ್ರೀತಿ ಬಹು ತಾಳ್ಮೆ ಉಳ್ಳದು, ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡುವುದಿಲ್ಲ. ಏನೆಲ್ಲ ಕ್ಯಾರೆಕ್ಟರ್ ಮಾತಾಡಲ್ಪಟ್ಟಿದೆ, ಆ ಎಲ್ಲ ಗುಣಗಳು ಪವಿತ್ರಾತ್ಮನ ಮೂಲಕ ದೇವರು ನಿಮ್ಮ ಒಳಗೆ ಇಟ್ಟಿದ್ದಾನೆ. ಓಕೆ, ಒಂದು ವೇಳೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡೋದಿಲ್ಲ ಅಂತ ಹೇಳಿದರೆ, ಗಾಡ್ಲಿನೆಸ್ ಪ್ರಾಕ್ಟೀಸ್ ಮಾಡೋದಂತ, ದೈವಿಕತ್ವದಲ್ಲಿ ನಿಮ್ಮ ಜೀವಿತವನ್ನು ನೀವು ಟ್ರೈನ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು. ಆಗ ನೀವು ಸುಮ್ಮನೆ ಇತರರ ಬಗ್ಗೆ ಏನೇನು ಮಾತಾಡೋದಿಲ್ಲ. ನಿಮಗೆ ಯಾವಾಗಲೂ ಭರವಸೆ ಇರ್ತದೆ, ನಿನ್ನ ಉದ್ಧಾರಕನು ಯಾವ ಮನುಷ್ಯನಲ್ಲ, ನಿನ್ನ ಉದ್ಧಾರಕನು ದೇವರಂತ. ಯಾಕೆ ಹೊಟ್ಟೆ ಕಿಚ್ಚು ಪಡುತ್ತದೆ? ನಾಳೆ ಅವರು ಮೇಲೆ ಬಂದು ನನ್ನ ತುಳಿತಾರೆ. ನೋ, ದೇವರು ನಿನ್ನನ್ನು ಯಾವುದಕ್ಕೆ ಕರೆದಿದ್ದಾನೆ? No one can stop you. ನಿನ್ನ ಕರೆಯನ್ನು, ನಿನ್ನ ಸ್ಥಾನವನ್ನು ಯಾರು ಕೂಡ ನಿನ್ನಿಂದ ಸ್ಟಾಪ್ ಮಾಡಲಿಕ್ಕೆ ಆಗುವುದಿಲ್ಲ. You must trust in God. You must trust in God. ದೇವರು ತನ್ನ ಸೇವಕನ ಅಭಿವೃದ್ಧಿಯಲ್ಲಿ ಸಂತೋಷ ಪಡುವನಾಗಿದ್ದಾನೆ. God always rejoice his servant prosperity. ಆತನ ಸೇವಕನ ಅಭಿವೃದ್ಧಿಯಲ್ಲಿ ಆತನು ಯಾವಾಗಲೂ ಸಂತೋಷ ಪಡುವನಾಗಿದ್ದಾನೆ. ಆದ್ದರಿಂದ ದೇವರು ಒಬ್ಬನ ಅಭಿವೃದ್ಧಿಯಲ್ಲಿ ಸಂತೋಷ ಪಡುವಾಗ ನಾವು ಯಾಕೆ ಹೊಟ್ಟೆ ಕಿಚ್ಚು ಪಡಬೇಕು? ಒಬ್ಬನು ಅಭಿವೃದ್ಧಿ ಆಗ್ತಾ ಇದ್ದಾನೆ, ಒಬ್ಬನು ಸೇವೆಯಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾನೆ, ಫೈನಾನ್ಷಿಯಲಿ ಅಭಿವೃದ್ಧಿ ಆಗ್ತಾ ಇದ್ದಾನೆ, ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾನೆ. We need to learn. ನಾವು ಯಾವಾಗಲೂ ದೇವರೊಟ್ಟಿಗೆ ಸಂತೋಷ ಪಡಲಿಕ್ಕೆ ಕಲಿಬೇಕು. ಬೈಬಲ್ ಹೇಳ್ತದೆ, ಸಂತೋಷ ಪಡುವವರ ಸಂಗಡ ಸಂತೋಷ ಪಡ್ರಿ, ಅಳುವವರ ಸಂಗಡ ಅಳಿರಿ ಅಂತ. We need to learn to rejoice. ನಾವು ಯಾವಾಗಲೂ ಸಂತೋಷ ಪಡಲಿಕ್ಕೆ ನಾವು ಕಲಿಬೇಕು. ಇನ್ನೊಬ್ಬರ ಅಭಿವೃದ್ಧಿಯಲ್ಲಿ ನಾವು ಹೊಟ್ಟೆ ಕಿಚ್ಚು ಪಡೋದಲ್ಲ, ಇನ್ನೊಬ್ಬರ ಅಭಿವೃದ್ಧಿಯಲ್ಲಿ ನಾವು ಸಿಟ್ಟುಗೊಳ್ಳುವುದಲ್ಲ. ಕಡೆಗೆ ಹೊಟ್ಟೆ ಕಿಚ್ಚು ಬಂತು ಅಂತ ಹೇಳಿದರೆ ನೆಕ್ಸ್ಟ್ ಬರುವಂಥದ್ದು ಸಿಟ್ಟು. ಸಿಟ್ಟು ಬರ್ತದೆ. ಸಿಟ್ಟು, ಹೊಟ್ಟೆ ಕಿಚ್ಚು, ತಾಳ್ಮೆ ಇಲ್ಲದ ಸಂಗತಿ, ಇದೆಲ್ಲ ದುರಾತ್ಮನ ಕ್ರಿಯೆಗಳು. ದುರಾತ್ಮನು ಒಬ್ಬ ಮನುಷ್ಯನಿಗೆ ಇಂದ್ರಿಯಗಳ ಮೂಲಕ ಔಟ್ವರ್ಡ್ಲಿ ಅವನ ಮೇಲೆ ಒತ್ತಡಗಳನ್ನು ಹಾಕುವಂಥದ್ದು. ಬಟ್ ನಿಮ್ಮ ಒಳಗೆ ಇರುವ ಆ ಪ್ರೀತಿ, ನಿಮ್ಮ ಒಳಗಿರುವ ಪವಿತ್ರಾತ್ಮನು ಲೋಕದಲ್ಲಿರುವ ಎಲ್ಲ ಸಿಟ್ಟಿನ ಆತ್ಮಗಳಿಗಿಂತ, ತಾಳ್ಮೆ ಇಲ್ಲದ ಆತ್ಮಗಳಿಗಿಂತ, ಹೊಟ್ಟೆಗಿಚ್ಚಿನ ಆತ್ಮಗಿಂತ, ಸ್ವಪ್ರಯೋಜನವನ್ನು ಹುಡುಕುವ ಸ್ವಾರ್ಥದ ಆತ್ಮಗಳಿಗಿಂತ ನಿಮ್ಮ ಒಳಗಿರುವ ಆತ್ಮನು ಆತನು ದೊಡ್ಡವನು.
ನೋಡ್ರಿ, ಪ್ರೀತಿ ಸ್ವಪ್ರಯೋಜನ ಹುಡುಕುವುದಿಲ್ಲ. That means no selfish. ಸ್ವಾರ್ಥವನ್ನು ಮಾತ್ರ ಆಲೋಚನೆ ಮಾಡುವುದಿಲ್ಲ. ಇನ್ನೊಬ್ಬರ ಜಯವನ್ನು, ಇನ್ನೊಬ್ಬರ ಉದ್ಧಾರವನ್ನು ಯಾವಾಗಲೂ ಚಿಂತಿಸ್ತದೆ. ಪ್ರಿಯರೇ, ಪ್ರೀತಿ ಯಾರಿಗೂ ಕೇಡು ಮಾಡುವುದಿಲ್ಲ. ಪ್ರೀತಿ ಯಾರಿಗೂ ಕೇಡನ್ನು ಬಯಸುವುದಿಲ್ಲ. ಇದು ಪ್ರೀತಿಯ ಗುಣ. ನಮ್ಮ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆತನು ಯಾವತ್ತೂ ನಮ್ಮ ವಿಷಯದಲ್ಲಿ ಕೇಡು ಮಾಡುವುದಿಲ್ಲ. ಒಂದನೇದು, ಕೇಡು ಮಾಡುವುದಿಲ್ಲ. ಎರಡನೇದು, ದೇವರು ನಮ್ಮ ವಿಷಯದಲ್ಲಿ ಕೇಡನ್ನು ಬಯಸುವುದಿಲ್ಲ. ಎರಡು ಸಂಗತಿಗಳು. ಆತ ನಮಗೆ ಕೇಡು ಮಾಡುವುದಿಲ್ಲ, ಕೇಡು ಬಯಸುವುದಿಲ್ಲ. ಅದೇ ಗುಣವನ್ನು ದೇವರು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸಿದ್ದಾನೆ. ನಾವು ಯಾರಿಗೂ ಕೇಡಾಗಬಾರದು, ನಾವು ಯಾರಿಗೂ ಮುಳ್ಳಾಗಬಾರದು, ನಾವು ಯಾರಿಗೂ ತಡೆ ಅಡಚಣೆ ಆಗಿರಬಾರದು. ದೇವರು ನಮ್ಮನ್ನು ಕರೆದಿದ್ದಾನೆ ಅನೇಕರಿಗೆ ನಾವು ಆಶೀರ್ವಾದವಾಗುವುದಕ್ಕೋಸ್ಕರ, ಅನೇಕರಿಗೆ ಮಾರ್ಗ ತೋರಿಸಲಿಕ್ಕೆ, ಅನೇಕರಿಗೆ ಮಿಸ್ಗೈಡ್ ಮಾಡಲಿಕ್ಕೆಲ್ಲ. ಬೈಬಲ್ ಹೇಳ್ತದೆ, ಕುರುಡನಿಗೆ ದಾರಿ ತಪ್ಪಿಸುವವನು ಆತನು ಶಾಪಗ್ರಸ್ತ ಅಂತ. ಒಬ್ಬ ಕುರುಡನಿಗೆ ದಾರಿ ತಪ್ಪಿಸುವವನು. ಇವತ್ತು ಕುರುಡರಂತ ಹೇಳಿದರೆ ಹೊಸ ಒಡಂಬಡಿಕೆಯಲ್ಲಿ ಆತ್ಮಿಕ ಜ್ಞಾನ ಇಲ್ಲದ ಸ್ಪಿರಿಚುವಲ್ ಕುರುಡರು. ಇವತ್ತು ಅನೇಕ ಸ್ಪಿರಿಚುವಲ್ ಕುರುಡರಿಗೆ ನಾವು ದಾರಿ ತೋರಿಸುವವರಾಗಿದ್ದೇವೆ, ಅವರಿಗೆ ಮಿಸ್ಗೈಡ್ ಮಾಡುವವರಲ್ಲ. ಓಕೆ, ನಾವು ದಾರಿ ತೋರಿಸುವವರಾಗಿದ್ದೇವೆ ಪ್ರಿಯರೇ. ಆದ್ದರಿಂದ ಪ್ರೀತಿಯಲ್ಲಿ ಯಾವ ವ್ಯಕ್ತಿ ನಡೆಯುತ್ತಾನೆ, ಆತನು ಪ್ರಕಟಣೆಯಲ್ಲಿ ನಡೆಯುತ್ತಾನೆ, ಬೆಳಕಿನಲ್ಲಿ ನಡೆಯುತ್ತಾನೆ. ಆತನ ಕಣ್ಣುಗಳು, ಆತನ ಸ್ಪಿರಿಚುವಲ್ ಕಣ್ಣುಗಳು ಅದು ಯಾವಾಗಲೂ ಕಂಗೊಳಿಸ್ತವೆ. ಆತನ ಆತ್ಮಿಕ ಮನೋನೇತ್ರಗಳು ಯಾವಾಗಲೂ ಬೆಳಗಲ್ಪಡುತ್ತವೆ. ಆತನ ಆತ್ಮಿಕ ಕಣ್ಣುಗಳು ಯಾವಾಗಲೂ ಶೈನ್ ಆಗುತ್ತವೆ. ಆತನು ಯಾವಾಗಲೂ ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಇರುತ್ತಾನೆ. ಪ್ರೇರೆ, ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಿಮ್ಮ ಹೃದಯದಲ್ಲಿ ಸುರಿಸ್ತಾನೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಎವ್ರಿ ಡೇ ಬೆಳಿಗ್ಗೆ ಎದ್ದುಕೊಂಡು 13ನೇ ಅಧ್ಯಾಯ 4ನೇ ವಚನ 1ನೇ ಕೊರಿಂಥ, ಅದನ್ನು ನೀವು ಹೇಳಿರಿ, ಅದನ್ನು ಹಿಡಿದು ಪ್ರಾರ್ಥನೆ ಮಾಡಿರಿ, ಅದನ್ನು ಡಿಕ್ಲೇರ್ ಮಾಡಿರಿ, ಅದನ್ನು ಮೆಡಿಟೇಟ್ ಮಾಡಿರಿ, ಅದರ ಬಗ್ಗೆ ಆಲೋಚನೆ ಮಾಡಿರಿ. ಆಗ ನಿಮ್ಮ ಟ್ರೂ ನೇಚರ್, ನಿಮ್ಮ ಆತ್ಮದ ಒಳಗೆ ಇರುವಂಥ, ನಿಮ್ಮ ಶರೀರದ ಒಳಗಿರುವಂಥ ಈ ಟ್ರೆಜರ್ ಅದು ಹೊರಗೆ ಬರುತ್ತದೆ. You will be a different person. ನೀನು ಎಲ್ಲರನ್ನು ಪ್ರೀತಿಸುವ ವ್ಯಕ್ತಿ ಆಗುತ್ತಿ, ನೀನು ಅನೇಕರಿಗೆ ಮಾರ್ಗ ತೋರಿಸುವ ವ್ಯಕ್ತಿ ಆಗುತ್ತಿ ಮತ್ತು ಅನೇಕರಿಗೆ ದೇವರ ಪ್ರೀತಿಯನ್ನು ಶೇರ್ ಮಾಡುವ ವ್ಯಕ್ತಿ ಆಗಿರುತ್ತಿ, ಅನೇಕರಿಗೆ ದೇವರ ಸ್ವಭಾವವನ್ನು ತೋರಿಸುವ ವ್ಯಕ್ತಿ ಆಗುತ್ತಿ.
ಯಾವಾಗಲೂ ಹೇಳಿ, ನಾನು ಬಹು ತಾಳ್ಮೆ ಉಳ್ಳವನು, ನಾನು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಅಪಕಾರ ಮನಸ್ಸು ಇಟ್ಟುಕೊಳ್ಳುವುದಿಲ್ಲ, ಸ್ವಾಪರಾಜನ್ನು ಹುಡುಕುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡುವುದಿಲ್ಲ. ನಾನು ಎಲ್ಲ ಒಳ್ಳೆಯದನ್ನು ಬೆಸ್ಟ್ ಎಲ್ಲರದು ನಂಬುತ್ತೇನೆ. ನಾನು ಎಲ್ಲವನ್ನು ಸಹಿಸಿಕೊಳ್ಳುತ್ತೇನೆ. ನಾನು ಯಾವತ್ತೂ ಬಿದ್ದು ಹೋಗುವುದೇ ಇಲ್ಲ. Love never fail ಅಂತ ವಾಕ್ಯ ಹೇಳ್ತದೆ. ಪ್ರೀತಿ ಯಾವತ್ತೂ ಬಿದ್ದು ಹೋಗುವುದಿಲ್ಲ. ಎಸ್ ಪ್ರಿಯರೇ, ಕ್ರಿಸ್ತನಲ್ಲಿ ಇರುವ ನೀವು ಯಾವತ್ತೂ ಬಿದ್ದು ಹೋಗುವುದಿಲ್ಲ. It is impossible to fall. ನೀವು ಬಿದ್ದು ಹೋಗುವಂಥದ್ದು ಇಂಪಾಸಿಬಲ್. ಯಾಕಂದರೆ ನೀವು ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಂಡಿದ್ದೀರಿ. ಕ್ರಿಸ್ತನ ಪ್ರೀತಿ ನಿಮ್ಮಲ್ಲಿ ಮ್ಯಾನಿಫೆಸ್ಟ್ ಆಗುತ್ತದೆ. ಇದನ್ನು ಯಾವಾಗಲೂ ಆಲೋಚನೆ ಮಾಡಿರಿ. ಕ್ರಿಸ್ತಿಯ ಜೀವಿತ ಅಂತ ಹೇಳಿದರೆ ಹೊಸದಾಗಿ ಕ್ರಿಸ್ತನಲ್ಲಿ ಹುಟ್ಟಿದ ಹೊಸ ಮನುಷ್ಯನನ್ನು, ನ್ಯೂ ಮ್ಯಾನನ್ನು ನಾವು ಟ್ರೈನ್ ಮಾಡುವಂಥದ್ದು. ಆತನು ದೇವರ ಸ್ವರೂಪದಲ್ಲಿ, ದೇವರ ಹೋಲಿಕೆಗೆ ಮೇರೆಗೆ, ದೇವರ ಕ್ಯಾರೆಕ್ಟರ್ನ ಮೇರೆಗೆ ಆತನು ಹುಟ್ಟಿದ್ದಾನೆ. ಆದ್ದರಿಂದ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಯಾವಾಗಲೂ ಈ ವಚನಗಳನ್ನು ಧ್ಯಾನ ಮಾಡಿರಿ. ಪ್ರೀತಿಯ ವಿಷಯದಲ್ಲಿ ಮಾತಾಡೋದಾದರೆ ಅನೇಕ ಸಂಗತಿಗಳಿವೆ. ಫಸ್ಟ್ ಆಫ್ ಆಲ್, ದೇವರು ಪ್ರೀತಿ ಸ್ವರೂಪಿ. ಅದೇ ಪ್ರೀತಿ ಸ್ವರೂಪಿಯಾದ ದೇವರಿಗೆ ನೀವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಬೆಳೆಯಬೇಕು, ಸ್ಪಿರಿಚುವಲ್ ನಾವು ಬೆಳೀಬೇಕು. ಫಿಲಿಪಿಯನ್ಸ್ 1 chapter 10 verse ಹೇಳ್ತಾರೆ, ನಿಮ್ಮ ಪ್ರೀತಿಯು ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕಗಳಿಂದ ತುಂಬಲಿ. Philippians 1 chapter 10 and 11 verse ಬೇಕಾದರೆ ನಾನು ನಿಮಗೋಸ್ಕರ ಓದ್ತೇನೆ. I will read for you. ನಿಮ್ಮ ಪ್ರೀತಿಯು ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕಗಳಿಂದ ಕೂಡಿ ಉತ್ತಮ ಕಾರ್ಯಗಳು ಯಾವುವೆಂದು ನೀವು ವಿವೇಚಿಸುವವರಾಗಬೇಕೆಂತಲೂ ಕ್ರಿಸ್ತನು ಬರುವ ದಿನದಲ್ಲಿ ನೀವು ಸರಳರಾಗಿಯೂ ನಿರ್ಮಲರಾಗಿಯೂ ಯೇಸು ಕ್ರಿಸ್ತನ ಮೂಲಕವಾಗಿರುವ ಸುನೀತಿ ಎಂಬ ಫಲದಿಂದ ತುಂಬಿದವರಾಗಿಯೂ ಕಾಣಿಸಿಕೊಂಡು ದೇವರಿಗೆ ಘನತೆಯನ್ನು ಸ್ತೋತ್ರವನ್ನು ತರಬೇಕೆಂತಲೂ ಬೇಡಿಕೊಳ್ಳುತ್ತೇನೆ. ಇಲ್ಲಿ ವಾಕ್ಯ ಹೇಳ್ತದೆ, ನಿಮ್ಮ ಪ್ರೀತಿಯು ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕಗಳಿಂದ, ಬೈಬಲ್ ಹೇಳ್ತದೆ, ಕೂಡಿ ಉತ್ತಮ ಕಾರ್ಯಗಳು ಯಾವೆಂದು ನೀವು ವಿವೇಚಿಸುವರಾಗಬೇಕೆಂತ. ಯಾವಾಗ ಪ್ರೀತಿಯಲ್ಲಿ ಅಭಿವೃದ್ಧಿ ಆಗ್ತೀರಿ, ನಿಮ್ಮಲ್ಲಿ ವಿವೇಚನೆ ಬರುತ್ತದೆ, ಡಿಸರ್ನ್ಮೆಂಟ್ ಬರುತ್ತದೆ, ಸ್ಪಿರಿಚುವಲ್ ಮೆಚೋರಿಟಿ. ಒಂದು ಮಗುವಿಗೆ ಮೆಚೂರ್ ಇಲ್ಲ ಅಂತ ಹೇಳಿದರೆ ಅದಕ್ಕೆ ಹಾಲು ಯಾವುದು, ಫಿನಾಲ್ ಯಾವುದು ಅಂತ ಗೊತ್ತಾಗುವುದಿಲ್ಲ. ಬಿಳಿ ಇದ್ದದೆಲ್ಲ ಹಾಲು ಹಾಗೆ ಕಾಣ್ತದೆ. ಅದೇ ಮಗು ಬೆಳೆದಾಗ ಅದು ವಿವೇಚಿಸ್ತದೆ, ಉತ್ತಮವಾದದ್ದು ಮಾತ್ರ ಕುಡೀತದೆ, ಕೆಟ್ಟದನ್ನು ನಿರಾಕರಿಸ್ತದೆ. ಅದೇ ರೀತಿ ನೀವು ಬೆಳೆದಾಗ, ನೀವು ಸ್ಪಿರಿಚುವಲ್ ಮೆಚೂರ್ ಆದಾಗ ನೀವು ಉತ್ತಮವಾದದ್ದನ್ನು ಮಾತ್ರ ಆಯ್ಕೆ ಮಾಡುತ್ತೀರಿ. ಎಲ್ಲ ಸಮಸ್ಯೆಗಳನ್ನು, ಪ್ರಾಬ್ಲಮ್ಗಳನ್ನು ಆಯ್ಕೆ ಮಾಡೋದಿಲ್ಲ.
ಓಕೆ ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time, call Jesus in your heart. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ತಂದೆ, ಕ್ರಿಸ್ತನಲ್ಲಿ ನೀನು ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಸುರಿಸ್ತಿ, ಅದಕ್ಕೋಸ್ಕರ ಸ್ತೋತ್ರ. Thank you Lord. ನಾವು ಬಹು ತಾಳ್ಮೆ ಉಳ್ಳವರು, ನಾವು ಹೊಟ್ಟೆಗಿಚ್ಚು ಪಡೋದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಅಪಕಾರ ಮನಸ್ಸಿನಲ್ಲಿ ಕ್ರಿಸ್ತನಲ್ಲಿ ನಾವು ಇಟ್ಟುಕೊಳ್ಳುವುದಿಲ್ಲ. ನಿನ್ನ ಪ್ರೀತಿಯಲ್ಲಿ ನಾವೆಲ್ಲರೂ ನಡೆಯುವಂತೆ ನಿನ್ನ ಪವಿತ್ರಾತ್ಮನ ಮೂಲಕ ನಮ್ಮನ್ನು ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಏಸು ನಾಮದಲ್ಲಿ ತಂದೆ, Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Thank you Father. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇನೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು, ಇವರು ಅನೇಕರಿಗೆ ಆಶೀರ್ವಾದವಾಗಲಿ. ಏಸು ನಾಮದಲ್ಲಿ ತಂದೆ, ಏಮ್ಯಾನ್, ಏಮ್ಯಾನ್, ಏಮ್ಯಾನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ರಿಪೀಟ್ ಆಗಿ ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Udupi. ಸಂಜೆ ಪ್ರತಿದಿನ 7 ಗಂಟೆಯಿಂದ 8 ಗಂಟೆಗೆ ನಾನು ವರ್ಡ್ ಆಫ್ ವಿಕ್ಟರಿ ಲೈವ್ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೇನೆ. ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ವೀಕ್ಷಿಸ್ಬೋದು. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ಮತ್ತು ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲ್ ವೀಕ್ಷಿಸಿರಿ. You bless. Amen.